Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಅವಿವಾಹಿತೆಯೊಂದಿಗೆ ಸಲಿಂಗ ಕಾಮ, ಮಗುವನ್ನೇ ಬಲಿ ಪಡೆದ ತಾಯಿ. ತಮಿಳುನಾಡಿನ ಕೃಷ್ಣಗಿರಿಯಲ್ಲಿ ಘಟನೆ. ಮಹಿಳೆಯೊಬ್ಬಳು ಸಲಿಂಗ ಕಾಮಕ್ಕೆ ಒಳಗಾಗಿ ತಾನು ಹೆತ್ತ ಮಗುವನ್ನೇ ಕೊಂದಿರುವ ಘಟನೆ ತಮಿಳುನಾಡಿನ ಕೃಷ್ಣಗಿರಿಯಲ್ಲಿ ಜರುಗಿದೆ. ಭಾರತಿ ಎಂಬಾಕೆಯೇ ತಾನು ಜನ್ಮ ನೀಡಿದ 5 ತಿಂಗಳ ಗಂಡು ಮಗುವನ್ನು ಕೊಂದಿರುವ ಕ್ರೂರ ತಾಯಿ. ಭಾರತಿ ತನ್ನ ಎದುರು ಮನೆಯ ಸುಮಿತ್ರಾ ಎಂಬಾಕೆಯೊಂದಿಗೆ ಸಲಿಂಗ ಕಾಮವನ್ನು ಹೊಂದಿದ್ದಳು. ಸುಮಿತ್ರಾ ಅವಿವಾಹಿತೆಯಾಗಿದ್ದು, ಅವರು ಮೊಬೈಲ್ನಲ್ಲಿ ಚಾಟ್ ಮಾಡುತ್ತಿದ್ದರು. ನಂತರ ಇಬ್ಬರು ಹತ್ತಿರವಾಗಿದ್ದಾರೆ. ತರುವಾಯ ಇವರಿಬ್ಬರ ನಡುವೆ ಸಲಿಂಗ ಕಾಮ ಬೆಳೆದಿದೆ. ಈ ಸಂದರ್ಭದಲ್ಲಿ ಸಲಿಂಗ ಕಾಮ ನಡೆಸುತ್ತಿದ್ದಾಗ ಮಗು ಅಳುತ್ತಿದೆ. ಮಗು ಅಳುತ್ತಿದ್ದುದನ್ನು ಕಂಡು ಬೇಸರಗೊಂಡ ಭಾರತಿ ನಂತರ ಮಗುವನ್ನು ಕೊಂದಿದ್ದಾಳೆ. ತರುವಾಯ ಆತನ ಪತಿ ಸುರೇಶ್ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ ಸಂದರ್ಭದಲ್ಲಿ ಮಗು ಪ್ರಾಣ ಹೋಗಿರುವುದು ಗೊತ್ತಾಗಿದೆ. ಅಲ್ಲದೆ ಮಗುವನ್ನು ಆಸ್ಪತ್ರೆಗೆ ಕರೆದೊಯ್ದಾಗ ಆಸ್ಪತ್ರೆಯ ವೈದ್ಯರು ಮಗು ತೀರಿ ಹೋಗಿದೆ ಎಂದು ತಿಳಿಸಿದ್ದಾರೆ. ನಂತರ ಪೊಲೀಸರು ಈ ಬಗ್ಗೆ ಅನುಮಾನಗೊಂಡಿದ್ದಾರೆ. ಅಲ್ಲದೆ ಈ ಬಗ್ಗೆ ಶವ ಪರೀಕ್ಷೆ ನಡೆಸಬೇಕು ಎಂದು ಪೊಲೀಸರ ಬಳಿ ತಿಳಿಸಿದ್ದಾರೆ. ಆದರೆ ಇದಕ್ಕೂ ಮುನ್ನ ಮಗುವನ್ನು ಹೂತಿಡಲಾಗಿತ್ತು. ಜೊತೆಗೆ ಇದಕ್ಕೂ ಮುಂಚೆ ಪತಿ ಸುರೇಶ ಭಾರತಿ ಮತ್ತು ಸುಮಿತ್ರಾ ಅವರ ನಡುವೆ ಇದ್ದ ಸಲಿಂಗ ಕಾಮದ ಬಗ್ಗೆ ಎಚ್ಚರಿಕೆ ನೀಡಿದ್ದನು. ಸಲಿಂಗ ಕಾಮದಲ್ಲಿ ತೊಡಗದಂತೆ ತನ್ನ ಪತ್ನಿ ಭಾರತಿಗೆ ಹೇಳಿದ್ದನು. ಆದರೂ ಕೂಡ ಭಾರತಿ ತನ್ನ ಚಟವನ್ನು ಬಿಟ್ಟಿರಲಿಲ್ಲ. ಸುಮಿತ್ರಾಳೊಂದಿಗೆ ನಿರಂತರವಾಗಿ ಸಲಿಂಗ ಕಾಮದಲ್ಲಿ ತೊಡಗಿದ್ದಳು. ಈಗ ಆಕೆಯ ಸಲಿಂಗ ಕಾಮಕ್ಕೆ ಮಗುವೊಂದು ಬಲಿಯಾಗಿದೆ. 5 ತಿಂಗಳ ಹಸುಳೆಯನ್ನು ತಾನು ಹೆತ್ತ ಕೂಸನ್ನೇ ಮಹಿಳೆ ಕೊಂದಿದ್ದಾಳೆ. ಈ ಬಗ್ಗೆ ಕೃಷ್ಣಗಿರಿ ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಬಗ್ಗೆ ತನಿಖೆ ಕೈಗೊಂಡಿದ್ದಾರೆ. ಈ ಬಗ್ಗೆ ಪತಿ ಸುರೇಶ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ.